Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತಕ್ಕೆ ಮತ್ತೊಂದು ಬಲಿಯಾಗಿದೆ. ಗೋವಿಂದ ಹೃದಯಾಘಾತದಿಂದ ಸಾವನ್ನಪ್ಪಿದ ವ್ಯಕ್ತಿ. ಹಾಸನಕ್ಕೆ ಹೃದಯಾಘಾತ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. ಹಾಸನದ ಸಿದ್ದೇಶ್ವರ್ ನಗರ ನಿವಾಸಿಯಾಗಿರುವಂತಹ ಗೋವಿಂದ ಆಟೋ ಚಾಲಕರಾಗಿದ್ರು. ಇವತ್ತು ಬೆಳಿಗ್ಗೆ 7 ಗಂಟೆಗೆ ಅವರಿಗೆ ಹೃದಯಾಘಾತ ಆಗಿದೆ. ಆಟೋ ಓಡಿಸ್ತಿರ್ಬೇಕಿದ್ರೇನೆ ಅವರಿಗೆ ಎದೆನೋವು ಕಾಣಿಸ್ಕೊಳ್ಳುತ್ತೆ. ಅವರೇ ಆಟೋ ಚಲಾಯಿಸಿಕೊಂಡು ಜಿಲ್ಲಾಸ್ಪತ್ರೆಗೆ ಬರ್ತಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಹೃದಯಾಘಾತ ಆಗುತ್ತೆ. ಒಂದು ತಿಂಗಳ ಅಂತರದಲ್ಲೇ 16 ಮಂದಿ ಹಾಸನ ಜಿಲ್ಲೆಯೊಂದರಲ್ಲೇ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ನಿನ್ನೆಯಷ್ಟೇ ಮಂಜುನಾಥ್ ಅನ್ನೋರು ಕೂಡ ಮೃತಪಟ್ಟಿದ್ರು. ಅದರ ಬೆನ್ನಲ್ಲೇ ಇವತ್ತು ಆಟೋ ಡ್ರೈವರ್ ಗೋವಿಂದ ಅನ್ನೋರು ಕೂಡ ಹೃದಯಾಘಾತದಿಂದ ಸಾವನ್ನಪ್ಪಿದೆ. ಏನಾಗಿದೆ ಹಾಸನಕ್ಕೆ ಅನ್ನೋ ಪ್ರಶ್ನೆಯನ್ನ ಕೇಳಲೇಬೇಕಾಗುತ್ತೆ. 15-16 ವರ್ಷದ ಯುವ ಜನತೆಯಿಂದ ಹಿಡಿದು ಹೀಗೆ 40-50 ವರ್ಷದವರೆಗೂ ಕೂಡ ಹೃದಯಾಘಾತ ಹಿಂಡಿ ಹಿಪ್ಪೆ ಮಾಡ್ತಿದೆ. ಹಾಸನದ ಮಂದಿಯನ್ನ ಆಘಾತಕ್ಕೆ ದೂಡಿದೆ. ಗೋವಿಂದ ಅವರು ಆಟೋ ಡ್ರೈವರ್ ಆಗಿದ್ರು. ಆಟೋ ಓಡಿಸ್ಬೇಕಿದ್ರೆ ಅವರಿಗೆ ಎದೆನೋವು ಕಾಣಿಸ್ಕೊಂಡಿದೆ. ತಕ್ಷಣ ಅವರು ಆಸ್ಪತ್ರೆಗೆ ಬಂದಿದ್ದಾರೆ ಕೂಡ. ಆದರೆ ಆಸ್ಪತ್ರೆಗೆ ಬಂದ ತಕ್ಷಣ ಅವರಿಗೆ ಹೃದಯಾಘಾತ ಆಗಿದೆ. ಆಸ್ಪತ್ರೆಯಲ್ಲೇ ಅವರು ವಿಧಿವಶರಾಗಿದ್ದಾರೆ. ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಈಗಾಗಲೇ ಈ ರೀತಿಯಾಗಿ ಒಂದರ ಹಿಂದೆ ಒಂದರಂತೆ ಹೃದಯಾಘಾತದಿಂದ ಸಾವಾಗ್ತಾ ಇರೋದು ಸಾಕಷ್ಟು ಆತಂಕವನ್ನ ಮೂಡಿಸಿದೆ. ಮತ್ತೊಂದು ಕಡೆ ಅಧ್ಯಯನ ಕೂಡ ನಡೆದಿದೆ, ಈ ಹೃದಯಾಘಾತಕ್ಕೆ ಏನ್ ಕಾರಣ ಇರಬಹುದು ಅಂತ ಹೇಳಿ. ಅದೆಲ್ಲದರ ಹೊರತಾಗಿ ಈ ಹೃದಯಾಘಾತಕ್ಕೆ ಪರಿಹಾರ ಇಲ್ವಾ? ಹೇಗೆ ಈ ಹೃದಯಾಘಾತ ಆಗೋದನ್ನ ತಡಿಬಹುದು? ಜನತೆಗೆ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡುವಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಅದರಲ್ಲೂ ಹಾಸನದಲ್ಲೇ ಸಾಲು ಸಾಲು ಹೃದಯಾಘಾತ ಪ್ರಕರಣಗಳು ದಾಖಲಾಗ್ತಾ ಇವೆ.